ಹೊಳೆನರಸೀಪುರ ಪಟ್ಟಣದ ಸಿದ್ಧಾರ್ಥ ನಗರ ವಾರ್ಡ್ ನಂಬರ್ ಇಪ್ಪತ್ತ್ ಮೂರರ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳಿಗೆ ನೀಡಬೇಕಾದ ಪೌಷ್ಟಿಕ ಆಹಾರ ಸಾಮಗ್ರಿಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಆರೋಪ ಕೇಳಿ ಬಂದಿದ್ದು, ಅಪರಿಚಿತ ವ್ಯಕ್ತಿಯೊಬ್ಬ ಬೈಕ್ನಲ್ಲಿ ಆಹಾರ ಸಾಮಗ್ರಿಗಳನ್ನ ಸಾಗಿಸ್ತಾ ಇದ್ದ. ಮಧ್ಯಾಹ್ನದ ವೇಳೆ ಗ್ರಾಮಸ್ಥರು ಇದನ್ನ ಪತ್ತೆ ಹಚ್ಚಿ ಸಾಮಗ್ರಿ ಮತ್ತೆ ಬೈಕ್ ಅನ್ನ ಹಿಡಿದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಯಾವಾಗ್ಲೂ ಕೂಡ ಅಂಗನವಾಡಿಲಿ ಮಕ್ಕಳಿಗೆ ಸೇರ್ಬೇಕಾಗಿ ಸಿಗ್ತಾ ಇರ್ಲಿಲ್ವಂತೆ. ಈ ಬಗ್ಗೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಒಂದಿಷ್ಟು ವಾಚ್ ಮಾಡಿದ್ದಾರೆ, ಏನಾಗ್ತಾ ಇದೆ ಅಂತ. ಅಂಗನವಾಡಿ ಮೇಡಮ್ ಯಾರನ್ನೋ ಕರೆಸ್ಕೊಂಡು ಸ್ಕೂಟಿಲೆಲ್ಲಾನು ಕೊಟ್ಟು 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 ಕಳಿಸ್ತಾ ಇದ್ರಂತೆ. ಇವತ್ತು ಸರಿಯಾದ ಸಮಯ ನೋಡಿ ಆ ಮಾಲಿನ ಸಮೇತ ಯಾರು ಮಕ್ಕಳಿಗೆ ಕೊಡಬೇಕಾದ ಪೌಷ್ಟಿಕ ಆಹಾರ ಮಾರ್ಕೊಂಡು ಜೀವನ ಮಾಡ ಅಂತ ಮುಟ್ಟಾಳನ್ನು ಇವತ್ತು ಇಟ್ಕೊಂಡಿದ್ದಾರೆ. ಹ್ಮ್ ಎಲ್ಲೆಲ್ಲೋ ಭ್ರಷ್ಟಾಚಾರ, ಎಲ್ಲೆಲ್ಲೋ ಭ್ರಷ್ಟಾಚಾರ, ಅಕ್ರಮ, ಒಗ್ಗರಣ. ರೇ ಎಳೆ ಕೂಸುಗಳು, ಚಿಕ್ಕ ಚಿಕ್ಕ ಮಕ್ಕಳುಗಳು, ಬಾಣಂತಿಯರು, ಪೌಷ್ಟಿಕತೆ ಕೊರತೆ ಆಗಬಾರದು, ಅಪೌಷ್ಟಿಕತೆಯಿಂದ ಬಳಲಬಾರದು ಯಾರು ಅನ್ನೋ ಕಾರಣಕ್ಕೆ ಸರ್ಕಾರ ಪೌಷ್ಟಿಕ ಆಹಾರಗಳನ್ನ ಪೂರೈಕೆ ಮಾಡಿದ್ರೆ ಸರ್ಕಾರದಿಂದ ಸಂಬಳ ತಗೊಳ್ತೀರಿ, ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಸ್ವೀಕರಿಸ್ತೀರಿ, ಇದಾದ ನಂತರ ಮಕ್ಕಳು ತಿನ್ನುವ ಅನ್ನಕ್ಕೂ ಕೈ ಹಾಕ್ತೀರಿ ಅನ್ನೋದಾದ್ರೆ ನೀವುಗಳು ಆ ಯಾವ್ದ್ರ ಇದು ವ್ಯವಸ್ಥೆ? ಹಾ ಎಳೆ ಮಕ್ಕಳು ತಿನ್ನುವ ಅನ್ನಕ್ಕೂ ಕೈ ಹಾಕುವಂತಹವರು ಅಂತ ಅಂದ್ರೆ ಹೇಸಿಗೆ ಆಗೋದಿಲ್ವಾ ನಿಮಗೆ? ಆ ಮಕ್ಕಳ ಪೌಷ್ಟಿಕ ಕಾರ್ಯಕ್ರಮದಡಿ ಸರ್ಕಾರ ಒದಗಿಸುವ ಆಹಾರ ಸಾಮಗ್ರಿಗಳ ದುರ್ಬಳಕೆ ಬಗ್ಗೆ ಆ, ಸ್ಥಳೀಯರು ಅಸಮಾಧಾನ ಹೊರಹಾಕಿದ್ದಾರೆ. ಅಂಡ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಿಡಿಪಿಒ ಸುರೇಶ್ ಅವರು ಅಂಗನವಾಡಿ ಕಾರ್ಯಕರ್ತೆ ಲತಾ ಅವರನ್ನ ವಿಚಾರಿಸಿ ಲಿಖಿತ ವರದಿ ಕೇಳಿದ್ದಾರಂತೆ ಹಾಗೂ ನೋಟಿಸ್ ನೀಡುವ ಸೂಚನೆಯನ್ನು ನೀಡಿದ್ದಾರಂತೆ. ಏನ್ ಲಿಖಿತ ವರದಿ ಕೇಳ್ತೀರಿ? ಇನ್ನೂ ಕೂಡ ಟಚ್ ಸಸ್ಪೆಂಡ್ ಮಾಡಿ ಕಿತ್ತೆಸರಿ. ಯಾರೋ ಒಂದ್ ನಾಲ್ಕು ಜನ ಇಂಥವ್ರನ್ನ ಕಿತ್ತೆಸೆದ್ರೆ ಮತ್ತೆ ಮೂರನೇರಿಗೆ ಭಯ ಉಟ್ಕೊಬೇಕು. ಅಷ್ಟು ಅಷ್ಟು ಸುಲಭವಾಗಿ, ಅಷ್ಟು ಈಸಿಯಾಗಿ ನಿಮಗೆ ಕಣ್ಣು ಮುಂದೆ ಕಾಣೋ ತರ ವಿಡಿಯೋ ಎವಿಡೆನ್ಸ್ ಇದೆ. ಪೌಷ್ಟಿಕ ಆಹಾರಗಳನ್ನ ಮನೆ ಮನೆಗೆ ಪೂರೈಕೆ ಮಾಡಕ್ ತಗೊಂಡು ಹೋಗ್ತಾ ಇದ್ನ ಅವ್ನ ಸ್ಕೂಟಿಲಿ, ಆ ಅಥವಾ ಕತ್ಕೊಂಡು ಹೋಗ್ತಾ ಇದ್ನ ಕಳ್ಳ ಅವನು ಅಂಗನವಾಡಿಲಿ ಕತ್ಕೊಂಡು ಹೋಗ್ತಾ ಇದ್ದಾನು. ಇಷ್ಟೆಲ್ಲ ವಿಡಿಯೋ ಎವಿಡೆನ್ಸ್ ಇದ್ದು ಇನ್ನೂ ನೀವು ಲಿಖಿತ ವರದಿ ಕೇಳ್ತೀವಿ, ತನಿಖೆ ನಡೆಸ್ತೀವಿ. ಯಾವ ತನಿಖೆ ಬೇಡ, ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. ಗ್ರಾಮಸ್ಥರು ಹೇಳ್ತಾ ಇದ್ದಾರೆ, ಇವತ್ತು ನಿನ್ನೆ ಆಗ್ತಾ ಇರೋದಲ್ಲ, ಇಂಥವ್ರು ಒಬ್ರಲ್ಲ ಇಬ್ರಲ್ಲ, ಯಾರ್ಯಾರು ಹಿಂಗ್ ಮಾಡಿದಾರೆ ಎಲ್ಲರನ್ನು ಕಿತ್ತೆಸರಿ, ನಾಳೆಯಿಂದ ಸರಿ ಆಯ್ತಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಡಿ ಲಕ್ಷ್ಮಣ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಮಕ್ಕಳ ಆಹಾರ ಸಾಮಗ್ರಿ ದುರ್ಬಳಕೆ ಆಗಿದೆ, ಈ ಬಗ್ಗೆ ಗಂಭೀರವಾದ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ. ಬಡ ಮಕ್ಕಳ ಹಕ್ಕನ್ನ ಕಿತ್ಕೊಳ್ತಕ್ಕಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಅನಿವಾರ್ಯ ಅಂತ ಆಗ್ರಹಿಸಿದ್ದಾರೆ. ಖಂಡಿತವಾಗಿಯೂ ಕ್ರಮ ಆಗಲೇಬೇಕು, ಕ್ರಮ ಆಗಬೇಕು, ಬೇರೆಯವ್ರ ಬುದ್ಧಿ ಕಲಿಬೇಕು ಅಂದ್ರೆ.